ಹೋಗ್ತೈತಿಲ್ಲ ಏನತ್ಲ ಇಂದ?
ಕ್ಯಾನ್ಸಲ್ ಆಗ್ತದೆ.
ಕುಡಿಗೆ ಒಪ್ಲಿಲ್ಲ?
ಇಲ್ಲ, ಒಪ್ಪಿದ್ಲಕ್ಕಿ.
ಕುಡಿಗೆ ಒಪ್ಪಿದ್ಲ, ಮತ್ತೇನ್ ಆಸ್ತಿ ಏನ್ರ ಪ್ರಾಪರ್ಟಿ ಅದು ಇದು ಅಂತಾರ, ಮತ್ತೆ ಅದಕ್ಕೇನ್ ಕ್ಯಾನ್ಸಲ್ ಆತನ?
ಏ ಹಂಗೇನಿಲ್ಲ, ಅದಕ್ಕೂ ಒಪ್ಪಿದ್ರ, ಹ್ಞೂ ಅಂದಿದ್ರು.
ಹ್ಮ್
ಅವ್ರ ಅಂತಂಬ್ರ ಬೆರಕಿರ್ತಾರ ಮರ, ಹಂಗ ಹಿಂಗ ಅಂತಾರ ಅವ್ರ, ಮತ್ತ ಅದಕ್ಕೇನ್ರ ಆತನ?
ಹೌದ. ಮತ್ತ ಅವ್ರು ಇವ್ರು ಮಗ್ಳ ಮನೆಯವ್ರು ಕಿರ್ತಾರಲ್ಲ ಮಂಡ ಮರಿ.
ಇಲ್ಲ ಇಲ್ಲ, ಹ್ಞೂ ಅಂದ್ರು.
ಏ ಏನ್ರ ಪಿಟ್ಟಿಂಗ್ ಇಡ್ತಾರ ಮರ, ಎಲ್ಲ ಓಕೆ ಆಗಿರ್ತೈತಿ, ಎಂತದೇನ್ ಇಟ್ಟ ಬಿಡ್ತಾರ.
ಹಾ ಹಾ
ಎಲ್ಲ ಚಲೋ ಐತಿ, ಮತ್ತೆ ಅದಕ್ಕೆ ಕ್ಯಾನ್ಸಲ್ ಆತ?
ಏ ದಪ್ಪ ಅದನ ಅಂತ ಒಳ್ಳೆ ಅಂದ್ ಮರ.
ಓ ಹುಡುಗಿಯರಿಗೆ ಬರೀ ನಮ್ ಹೊಟ್ಟೆ ಮೇಲೆ ಕಂಡಿರ್ತೈತ್ ಮಾರ ಅವನು.
ಏ ಹಾ
ಹ್ಞೂ, ಇದನ್ನ ಕರಗ ಸ್ವಲ್ಪ ಹೊಟ್ಟಿ ಹೆಂಗ
ನಿಂದ ಆಸ್ತಿ ಐತಿ, ಎಲ್ಲಾ ತರನು ಐತಿ, ಇದನ್ ಕ್ಯಾನ್ಸಲ್ ಮಾಡ್ಕೊಂತಾರ ಅಂದ್ರ.
ಅವ್ರಕ್ಕೆ ಆಸ್ತಿ ಹೆಚ್ಚೈತ್ ನಂದ.
ಹ್ಮ್ ನಿಂದೇನಾತ?
ಈ ಹೊಟ್ಟಿ
ಒಂದೇನ್ ಕೇಳಲ್ಲ, ನಮ್ದು ಸೇಮ್ ಟು you.
ಹ್ಮ್
ಖಾಲಿ ಕೂತ್ ನಾವು ಮಂಡ ಪಾಲ್ತು ಅಡ್ಡಾಡ್ ಮಾಡಕತ್ತೀವ.
ಹ್ಮ್ ಹ್ಮ್
ಬಿಡ ಬಿಡ ಜಿಮ್ಗೆ ಹೋಗ್ಬಿಡುನು,
ಜಿಮ್ಗೆ
ಜಿಮ್ ತಗೋಬಿಡುನು ಇಲ್ಕಂದ್ ಸ್ವಂತರ ಇಲ್ಕ ಒಬ್ಬ ನಾಳೆ ಇಟ್ಟು ಬಿಡುನು.
ಸ್ವಂತ ಜಿಮ್ ತೆಗಿತೀವಿ ಮರ.
ಅವು ಎಲ್ಲ ಆಗೋದಿಲ್ಲ, ಬೇಕಾದ್ರೆ ಬೇರೆ ಜಿಮ್ನ್ಯಾಗ ಹೋಗಿ ಜಿಮ್ ಮಾಡೋಣ್ರಿ.
ದೊಡ್ಡ ನೀ ಮತ್
ಏ ಹೌದು, ಒಂದ್ ಗೌರ್ಮೆಂಟ್ ಇದ್ದಂಗ ಐತಲ್ಲ ಅಲ್ಲಿ.
ಮೊದಲಟ್ಟು ಪ್ರಯತ್ನ ಮಾಡೋಣ.
ಎಲ್ಲಿ?
ನಮ್
ಅಲ್ಲಿ ದಾರ್ಯಾಗ ನೋಡಿದ್ವಲ್ಲ ಅವತ್ತು ನಮ್ಮೂರ ಲಾಸ್ಟ್ ಕೆರೆ ದಂಡಿಗೆ ಡಬ್ಕಿ ಮೂಲಿಗೆ ಐತ್ಲ.
ಹೌದ್ ಹೌದ್ ಹೌದು, ಮನ್ ಸ್ಯಾಂಕ್ಷನ್ ಆಗೈತಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮಟ್ಟಿಗೆ ಸದ ಮನಾನ ಹೊಸ ಜಿಮ್ ಐತಿ.
ಜಿಮ್ಗೆ ಹೋಗ್ರಿ ಆಗ್ರ
ಹಾ ಜಿಮ್ಗೆ ಹೋಗು.
ಏ ಹೋಗೋಣ, ಹೋಗಿ ಕರಗ್ಸುನ್.
ಎತ್ತಾಡ್ದಿಳು ಮರ ನನಗೆ ಕೆಟ್ಟ ಬ್ಯಾಡ.
ಅಲ್ಲಿ ಹೋಗಿಲ್ಲ, ಅಲ್ಲಿ ಕಲ್ಸೋರ್ ಇರ್ತಾರಲ್ಲ,
ಎರಡು
ಹ್ಮ್ ಹ್ಮ್
ಕಲ್ಸೋರ್ ಇರ್ತಾರ.
ಟ್ರೈನರ್ ಇರ್ತಾರಲ್ಲ.
ಅಲ್ಲಿ ಏನ್ ಕುಡಿಬೇಕು, ಏನ್ ತಿನ್ಬೇಕು ಎಲ್ಲ ಹೇಳ್ತಾರ.
ಏ ಮತ್ ಇನ್ನೊಂದ್ ಅಲ್ಲಿ ಹೋಗ್ತೀವಲ್ಲ, ಅಲ್ಲ ಅಲ್ಲಿ ಹೋಗ್ತೀವಲ್ಲ, ನಾವೆಲ್ಲ
ಅಲ್ಲ, ನಾ ಕರೆಕ್ಟ್ ಅದಿಲ್ಲ, ಸುಮ್ಮನೆ ನಾ ಯಾಕೆ ಬರ್ಬೇಕಲ್ಲ? ಹ್ಮ್
ನಮ್ ಸಂಬಂಧ ಬಾರ ಮರ ನೀ ಏನ್.
ಗೊತ್ತಿದ್ದಂಗ ಮಾಡ್ಬೇಕ.
ಹಂಗ್ ಮಾಡೋಣ.
ಹಾ ಅಲ್ಲಿ ನಾವೆಲ್ಲ ಗೊತ್ತಿದ್ದಂಗ ಮಾಡ್ಬೇಕ.
ಹಾ ಹ್ಮ್
ಅಸಹ್ಯ ಆಕತಿ.
ಹೌದ್, ಅದೊಂದು ಇಲ್ಲಿ ಕೇಳ್ತಾರ ಅವ್ರ, ಹಂಗ್ ಮಾಡ್ಬೇಕು ಹಿಂಗ್
ಹ್ಮ್
ಹಾ ಅಸಹ್ಯ ಆಕತಿ.
ಮಾಡ್ಬೇಕಂತ ಹೇಳ್ತಾರ.
ಹಂಗಾರ ನಮ್ಗೆ ಅಲ್ಲಿ ಹೋದ್ವಿ ಅಂದ್ರ ಏನಪ್ಪ ಎಲ್ಲ ಗೊತ್ತೈತೆ ಅನ್ನೋರ್ ಹತ್ರ ಬಿಡಪ್ ಕೊಡೋದು.
ಫುಲ್ ಬಿಲ್ಡಪ್ ಕೊಡುದು. ಅಲ್ಲಿ ಒಬ್ಬ ಕಲ್ಸಂಗ್ ಇರ್ತಾನ,
ಏನ್ ಒಂದ್ ಈಗ ಒಂದ್
ಹ್ಮ್
ಅವನಿಗೆ ಹೆಚ್ಚಿಗೆ ಬಿಲ್ಡಪ್ ಕೊಡುದು ನಾವ.
ಒಂದ್ ವರ್ಷ ಎರಡ್ ವರ್ಷ ಮಾಡಿ ಬಂದಾರಪ್ಪ ನಂಗ್ ಕಾಣ್ಬೇಕ್ ನಾವ್ ಅಲ್ಲಿ.
ಹ್ಮ್, ಹಂಗ ಮಾಡೋದ್ ನೋಡ್.
ಹೌದು, ಅದು ನಿಜ. ಮತ್ತಿಲ್ಲ ಅಂದ್ರ ಅಸಹ್ಯ ಬಿಡ್ತೈತೆ ಅಲ್ಲಿ.
ಅಸಹ್ಯ ಆಕತಿ, ಅಸಹ್ಯ ಅನ್ಸತಿ.
ಬಾಳ ಅಸಹ್ಯ ಆಕತ್ತ ಮರ.
ಸುಮ್ ಜಿಮ್ಮಿಗೆ ಹೋಗ್ರಿ ಯಾರ.
ಹಾ ಜಿಮ್ಗೆ ಹೋಗ್ಬಿಡ್ ನೋಡ್ರಿ.
ಹೋಗ್ ನೋಡ್ರಿ, ನಾನೇ ತಗೊಂಡ.
ಅದ್ ಹೆಂಗಲ್ಲ, ಅಲ್ಲೋ ಫೀಸ್ ಏನು ರೊಕ್ಕ ಏನಾರ ಕೊಡ್ಬೇಕು ಏನು?
ಏ ನಾಳೆ ಅಂದ್ರ ಮನಿ ಹಾಳ.
ಗೌರ್ಮೆಂಟ್
ಏನಿಲ್ಲ,
ಈ ಗೌರ್ಮೆಂಟ್ ಐತೆ ಅದು,
ಗೌರ್ಮೆಂಟ್ ಐತನ?
ಹಾ ಎಲ್ಲಾ ಯುವಕರಿಗೆ ಯೂಸ್ ಆಗಲಿ ಅಂತ ಮಾಡ್ಯಾರ ಅದನ್ನ.
ರೊಕ್ಕ ಪಾಕ್ ಏನೂ ಇಲ್ಲ, ಸುಮ್ ಹೋಗುದು ಮಾಡ್ಯಾರ.
ಹೌದಾ?
ಹಾ
ಅಲ್ಲಿ ಹೋಗಿ ಕೇಳಿ ಕೇಳಲ್ಲ ಏನಂತಾರ.
ಆಯ್ತಾ, ಬರೋಂಬರ್
ಅಲ್ಲ, ನಾನೇ ತಗೊಂಡ
ಏ ನಾಳೆ ಅಂದ್ರ ಮನಿ ಹಾಳ, ಇವತ್ತ ಹೋಗೋದು.
ಇವತ್ತ ಹೋಗ್ಬರು ಮಾರ.
ಹಾ ನಡ್ರಿ ಹೋಗೇ ಬಿಡ್ ನೋಡ್ರಿ.
ಇವತ್ತಂದ್ರ ಈಗ ಹೋಗಿ ನೋಡ್ರಿ ಹಂಗಾರ. ನೋಡ್ರಿ, ಈಗ ಜಿಮ್ಮಿಗೆ ವಿದ್ಯಾಗಿರಿ ಹೋಗೋದತ್ತ, ಆದ್ರ ಊರಂದಾರ ಗಾಡಿ ಪೆಟ್ರೋಲ್ ಉಳ್ದೈತಿ,
ಹಾ
ಹಾ
ಇಲ್ಲೇ ಹೋಗ್ಬನ್ ಆರಾಮ.
ಅದು ಕರೆಕ್ಟ್ ಬಿಡೋಣ ಹೇಳು.
ಕಿರಿಕಿರಿ ಆಕತ್ತಲ್ಲ ಅವ್ರ.
ಅಲ್ಲ, ಪರ್ಸನಾಲಿಟಿ ಎಲ್ಲ ಕರೆಕ್ಟ್ ಆಗತ್ತಲ್ಲ?
ಮಸ್ತ್ ಆಗತ್ ಬಾಣಿ ಹೇಳ್ತೀನಿ.
ಮೊದ್ಲೇ ಕುವೇಟ್ ಇಳಿಸೋರು ನೀವು. ಏ ನಾ ಗಾಡಿ ನಾ ಹೊಡಿತೀನಪ್ಪ, ಸರಿ ಹೋಗಲ್ಲ ನಂಗ.
ನೀನ್ ಮನಿ ಆ ಕಡೆ ಏನ್ ನಿಶೆ ಆತ್ ನೋಡಿ ಅವ್ನು.
ಹ್ಮ್
ನಿಶೆ ಆತ್ ಸುಮ್ಮನೆ ನಿಶೆ ಬಂತಿ ಅಂತೆ.
ಹಿಂಗ
ಜಿಮ್ಮಿಗೆ ಹೋಗಕ್ ಇಷ್ಟ ಇಲ್ಲ ಅವಾಗ, ಅದಕ್ಕೆ ಸುಮ್ಮ ಗಾಡಿ ಚಲೋ ಹೋಗಲ್ತ ಅಂತ ಹೇಳಿ ಸರ್ಕೋಬೇಕಂತ ಐಡಿಯಾ ಇರ್ಬೇಕು ಅವಂದ.
ಲಗ್ನ ಹೋಗಿ ಬರ್ತೇಕ
ಹಾ
ಹ್ಮ್
ಅಲ್ಲೋ, ಫಸ್ಟ್ ಮಾಡಿದ್ರೆ ಮೈಕು ನೋಕಂತಾರ, ಮತ್ತೆ ಹೆಂಗ್ ಮಾಡೋದು?
ಮೈಕೈ ಬೇಳೆ ಸಂಜೆಂದ ಐತಲ್ಲ,
ಮತ್ತ ಅದ್ ತಗೊಳುದು ಸಣ್ಣಗ.
ಹಳೆ ಮಂಗಿ ಅಂತ ಬಂದು ಹೋಗುದಪ್ಪ.
ಹ್ಮ್
ಹಳೆ ಸಂಗ ತಗೋಣ.
ಹಳೆ ಮಂಗಿ ಬರ್ತಂತ ಹುಡುಗ.
ಹ್ಮ್
ಇದ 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 ಕರ್ಬೂಸ ಇದ
ಓಹೋ, ಮೊದ್ಲೇ ಸಲ ಕಾಲಿಡಾತಿ ಜಿಮ್ ಒಳಗ.
ಎಲ್ಲ ಬಂದಂಗ ಮಾಡ್ಬೇಕಲ್ಲ ನಾವು. ಎಲ್ಲಾ ಬಲ್ಲೆ ಎಲ್ಲಾ ಬಲ್ಲೆ ಉಣ್ಣಂಗ ಮಾಡ್ಬೇಕು ನಾವಲ್ಲಿ.
ನೀವೇ ಜಾಸ್ತಿ ಮಾಡ್ಬೇಕು, ನಾ ಜಾಸ್ತಿ ಮಾಡಂಗಿಲ್ಲಪ್ಪ ಮಾರ. ನಮ್ಗೆ ಐತಿ, ಬಟ್ ಅಷ್ಟೇನಿಲ್ಲ.
ಎಲ್ಲ ಎಲ್ಲಾ ಬಲ್ಲೆ ಉಣ್ಣಂಗ ಮಾಡ್ಬೇಕು ನಾವು.
ಅಲ್ಲಿ ಕರ್ಸ ಒಬ್ಬ ಇರ್ತಾನ ಅಲ್ಲಿ ಒಳಗ.
ಅಲ್ಲೋ ಮೈಕೆ ನೋವು ಮತ್ತ.
ಹೇ, ಜಿಮ್ ಐತೆ ವ್ಯವಸ್ಥೆ.
ಸಂಜೆ ಐತ್ ಬಾರ ಮರೆ.
ಹಳೆ ಮಂಗ್ಯ.
ಹ್ಮ್, ಹಳೆ ಮಂಗೆ ಅಂತ.
ಹ್ಮ್.
ಏ ಬರತ್ತಮ್ಮ, ಬರ್ರಿ ಇಲ್ಲಿ ನೋಡ. ಗೌರ್ಮೆಂಟ್ ಐತೆ ಅಂತೇಳಿ ಸಾಮಾನ್ಯ ಆ ಕಡೆ ಬೇಕ ಆ ಕಡೆ ಒಗ್ಯಂಗಿಲ್ಲ.
ಹ್ಮ್.
ನೀಟಾಗಿ ಮಾಡ್ಬೇಕು, ನೀಟಾಗಿ ಸಾಮಾನು ಇಡ್ಬೇಕು. ಗೊತ್ತಾಯ್ತಿಲ್ಲ?
ಆಯ್ತು.
ಅರ್ಥ ಆಯ್ತಾ ಹೇಳಿದೆ?
ಹ್ಮ್ ಹ್ಮ್.
ಆ ಕಡೆ ಈ ಕಡೆ ಹಿಂಗ್ ಎತ್ತುದು, ಹಿಂಗ್ ಮಾಡೋದು ಏನು ಮಾಡಕ್ ಹೋಗ್ಬೇಡ್ರಿ.
ಆಯ್ತು.
ಏ ತಮ್ಮ, ಬರ್ರಿ, ಹೆಸರು ಬರ್ಸ್ಬೇಕು ಅಪ್ಪ. ಹಂಗ ಒಳಗ್ ಹೋದ್ರೆ ಆ,
ಬೋ
ಅಡ್ಮಿಷನ್ ಮಾಡ್ಬೇಕು.
ಗೊತ್ತಿತ್ತು ನನಗಿದು.
ಗೊತ್ತೈತಲ್ಲ, ನಾವು ಕರ್ದೇವಪ್ಪ.
ಹ್ಮ್.
ಹೇಳಪ್ಪ ಹೆಸರು
ಬರ್ಕೋರ್ ಬರ್ಕೋರ್.
ಹೇಳಪ್ಪ.
ನೀ ಹೇಳು.
ನೀ ಹೇಳಲ್ಲ ಯಾಕ?
ಏ ಹೇಳು, ಅದ್ರಾಗ ಏನೈತಿ? ಹೇಳು ಮರ, ಬಡ ಬಡ ಟೈಮ್ ಆಗತ್ತ.
ಯಾಕ ನೀ ಹೇಳಲ್ಲ?
ಹೇಳು, ನೀನ ಹೇಳು.
ನೀ ಹೇಳ.
ನೀ ಹೇಳ, ಅದ್ರಾಗ ಏನೈತಿ ಹೇಳ್ಬಿಡು ನೀನ.
ಏ ನೀವೇ ಹೆಸರು ಹೇಳ್ತೀರಿ ಏನಿಲ್ಲ, ಹೇಳ್ರಪ್ಪ.
ಬಿ ಪಿ ಜಾಸ್ತಿ ಐತೆ ಅನ್ಸುತ್ತೆ ಮರ, ಕಾಡ್ಸಕ್ ಹೋಗ್ಬೇಡ್ರಿ. ಆಯ್ತಾ, ನನ್ ಬರ್ಕೋರಿ.
ಹ್ಮ್, ಹೇಳ.
ಬ್ಯಾಡ, ನಾನು
ನನ್ ಬರ್ಕೊಳ.
ಏ ನಾನ್ ನಾನ್ ಬರ್ಕೊರಿ ಹೇಳ್ತೀನಿ.
ಮೊದಲು ನಾನು
ಫಸ್ಟ್ ನನ್ ಬರ್ಕೋರಿ.
ಫಸ್ಟ್ ನಾನು.
ಏ ಯಾಕ?
ಮೂರು ಮಂದಿದು ಬರ್ಸಬೇಕು ಯಪ್ಪ. ಬರ್ಸ್ತೀರಿ ಹೋಗ್ತೀರ?
ಆಯ್ತು ರೀ, ಬರ್ಕೋರ್ ಬರ್ಕೋರ್, ಅದ್ರಾಗ ಏನೈತಿ ಬರ್ಕೋರ್. ಸುಮ್ಮನೆ ಯಾಕೆ ಜಗಳ ಮಾಡ್ದೋ ಮರ, ಸುಮ್ಮನೆ ತಲೆ ಬಿ ಪಿ ಜಾಸ್ತಿ ಐತೆ ಅವ್ರಿಗೆ, ಇದ್ ಮಾಡ್ಬೇಡ್ರಿ. ಆಯ್ತಾ, ಬರ್ಕೋರ್, ನನ್ ಬರ್ಕೋರ್.
ಹೇಳೇನಂತ?
ಹ್ಮ್, ಇಲ್ಲ ಅಂತ ಹೇಳ್ತೀನಿಲ್ಲ.
ಯಾಕ?
ನನ್ ಬರ್ಕೋರ್ ಮೊದ್ಲಕ್ಕ, ಆಮೇಲೆ ಬರ್ಕೋರ್. ಅದ್ರಾಗ ಏನಾಯ್ತು ಮರ?
ಹೇಳು
ಹಂಗ್ ಲೆಕ್ಕ ಹಾಕಿದ್ರೆ ನಾ ಸಣ್ಣ ಅದನ್ನ ಇಬ್ಬರಿಗಿಂತ. ನಾನ್ ಬರ್ಕೋರ್, ಮೊದ್ಲೇ ಬರ್ಕೋರ್.
ಅದ್ರಾಗ ಏನು ಫಸ್ಟ್ ಇದ್ದಾರ ನಾವು ನಾವು ಮೊದಲು ಕರ್ಸ್ಬೇಕು, ನಾವು ಮೊದಲು.
ಹೇಳ ಹೇಳ.
ಆಯ್ತಾ, ಬರ್ಕೋರ್, ನಾನ್ ಬರ್ಕೋರ್. ಹಾ, ಬರ್ಕೋರಿ.
ಹ್ಮ್.
ಜಿಮ್ ಜಾನಿ.
ಜ- ಜಾನಿ ಯಾ ಜಾನಿಯಪ್ಪ?
ಹ್ಮ್. ಜಸ್ಟ್ ಈಗ ಜಿಮ್ ಮಾಡಿ ಬಂದೇನ್ರಿ ನಾನು, ಅದಕ್ಕಂದಲೇ ನಮ್ಮ ಹುಡುಗರು ಮಾಡ್ತೀನಿ ಅಂದ್ರೆ ಅದ್ರ ಸುಮ್ಮನೆ ಕರ್ಕೊಂಡ್ ಬಂದೇನಿ.
ಜಿಮ್ ಅಲ್ಲಿಂದ ಮಾಡ್ಕೋತಿದ್ವಿ ನಾವು, ಈಗಿಂತ ಅಲ್ಲ.
ಹ್ಮ್, ಸುಮ್ಮನೆ ಲೋಕಲ್ ಐತ್, ನಮ್ಗೆ ಗೊತ್ತಿದ್ದಿದ್ದಿಲ್ಲ, ಈಗ ಗೊತ್ತಾತು.
ಗೊತ್ತಾ? ನೀನ್ ನೋಡಿದ್ರೆ ಗೊತ್ತಾಗತ್ತೆ. ಹೋಗಪ್ಪ. ಹಾ, ನಿಂದ ಹೇಳಪ್ಪ.
ಹೇಳೆ.
ಹೇಳಪ್ಪ.
ಅಂದ ಇಲ್ಲ.
ಹ್ಞೂ ಮಾರ, ನಿಂದ ಹೇಳ. ಮತ್ತೆ ಮಂದಿದ್ ಹೇಳ್ತೇನೆ, ಹೇಳ.
ಹೆಸರು ಬಿಲ್ಡರ್ ಬಾಬು.
ಬೇಡ್ರ
ಬಾಬು.
ಬಾಬು. ಮೊದಲ ಬೇಡ್ರ ಅಂದ್ರ ಪೈಲ್ವಾನ್ ಇದ್ದೇನ?
ಹೇ, ನಾ ಒನ್ಸ್ ಅಪಾನ್
ಹ.
ಏ ಯಾವ ಪೈಲ್ವಾನ್ ಇಲ್ಲ, ಒಂದ್ ರೂಪಾಯಿ ಒಂದು ಚೀಟ್ ಬಿಲ್ಡರ್ ಹಾಕುತ್ತಿದ್ದವ ಅಡಿಕೆ ಚೀಟ್.
ಟೈಮ್
ಹೌದಾ?
ದುಶ್ಮನ್ ಕೈ ಅಂದ್ರೆ ಬಗಲ್ ಮೇ ಅಂತ ಐದ್
ಹಾ,
ಇದ್ದಿದ್ ಹೇಳಿ ಹೋಗಪ್ಪ.
ನೋಡು. ಅದಲ್ಲ.
ಹೋಗ್ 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 ಮಾಡೋ, ಜಿಮ್ ಮಾಡೋಗಪ್ಪ.
ಹಾ.
ಹಾ, ನಿಂದ ಹೇಳ್ರಿ.
ನಂದು ಡಾಲಿ ಧನು.
ಡಾಲಿ
ಧನು.
ಧನು. ನಿಂದೇನಪ್ಪ ಡಾಲಿ ಅಂದ್ರೆ ಏನ್ ದೊಡ್ಡ ಸಿಕ್ಸ್ ಪ್ಯಾಕ್ ನೀನು? ಅಬ್ಬಾ, ನೀನ್ ನೋಡಿದ್ರೆ ಗೊತ್ತಾಗತ್ತಪ್ಪ. ಇವ್ರು ಮೂರು ಮಂದಿ ಬದಾಮಿ ಮಂಗ್ಯಾ ಹಿಡಿಯೋರಾಗ್ಯಾರ. ಇವ್ರು ಏನ್ ಜಿಮ್ ಮಾಡ್ತಾರ ಮಾರ, ಜಿಮ್ ಮಾಡ್ತಾರ ಇವ್ರು. ಹೋರ್ ಹೋರ್ ಹೋರ್. ಏ ಏನಿಲ್ಲ, ಮಾರ್ ಮಾರ್ರಿ.
ಏನಲ್ಲಿಲ್ಲ ಅವ.
ಏ ಏನೋದಿಲ್ಲ, ಮಾರು.
ಅಂತಂತೂ ಜಿಮ್ಮಿಗೆ ಬಂದೆಪ್ಪ.
ಹಾ, ಜಿಮ್.
ಫಸ್ಟ್ ಎಲ್ಲಿಂದ ಚಾಲು ಮಾಡೋಣ?
ಫಸ್ಟ್ ಮೊದಲ ಈಗ ಹೊಟ್ಟೆ ಸಿತೈತಿ.
ಲೇ, ಇದೇನು ಕೇಳ ಕಾಣತ್ತಿಲ್ಲ.
ಜನವರಿ ಅವನ್ನೆಲ್ಲ ನೀವು ಕೇಳಬಾರ್ದು.
ಕೇಳ್ಬಾರ್ದ?
ಏ ನೀ ಯಾರು ಡಸದ್ ಬಸ್ ಸಾವಿರ. ನಾ ಏನ್ರ ಹಾವು ಬಂತಂತ ನಾ ಅಂತೀನಿ.
ಅಲ್ಲ, ಅದು ಬುಡಕ್ ಬಂದಿತ್ತು ಅದು. ಅದೇನೋ ಬಂದಿತ್ತು, ಅದಕ್ಕೆ ಕೇಳಿದ್ನ.
ಏ ಇದ ಗೊತ್ತಿಲ್ಲ ಸುದ್ದಿ ನಿನಗದ?
ಇಲ್ಲ.
ಏನ ದಾಂದ್ಲೆ ವಗೇರೆಗಳನ್ನ ಮಾಡಿದ್ರೆ ಜಿಮ್ ಮಾಲಕನ್ ತಾಪ ಕೊಡ್ತಾರೆ, ಇಟ್ಟು ಒತ್ತೆ ಬಿಡ್ತಾರೆ.
ಹ್ಮ್ ಹೊತ್ತಾಕಿಟ್ರ ನಗರ ಅದನ್ನ ಹೊತ್ಸ್ಕೊಳಂಗ್ ಮಾಡಕ್ ಹೋಗ್ಬಿಡ್ರಪ್ಪ ಮತ್ತೆ.
ಹಾ ಬೇಡಪ್ಪ ನೋಡ
ಬರ್ರಿ.
ಅದು ಮಾಡೋದ ಬೇಡ, ನಾವು ಬಿಟ್ಟೆ ಮಾಡು.
ಜುಮ್ ಅಂತತ್ ಮೈ ಜಿಮ್ ಮನ್ಯಾಗ ಜುಮ್ ಜುಮ್ ಅಂತ. ಏ ಹ್ಮ್ ಓ
ಅದೆಲ್ಲ ಚಲೋ ಐಟಮ್ ಅದಾವು. ಅಲ್ಲ, ಜಿಮ್ನ್ಯಾಗ ಎತ್ತಾಡೋದಲ್ಲ, ಆಟ ಆಡೋದು ಇಟ್ಟಾರ ನೋಡಪ್ಪ. ಬಾರಿ ಹುಡುಗರಿಗೆ ಬಾಸ್ ಆಗತ್ತ.
ಹ್ಮ್ ಹೌದು.
ನಮ್ಮ ಹುಡುಗನ್ ಕರ್ಕೊಂಡ್ ಬರ್ತೀನಿ ನೋಡಿ ಇಲ್ಲಿಗೆ.
ಹ್ಮ್ ಏ ಇದು ಆಟ ಆಡೋದು ಅಲ್ಲಿದ ಜಾತ್ರೆಗೆ ಬರ್ತಾವಲ್ಲ ಮೊಬೈಲ್ ಸ್ಟಿಕ್ ತ್ರೀ ಸಿಕ್ಸ್ಟಿ ತಿರುಗುದ.
ಹ್ಮ್ ಹಿಂಗ್ ಮೊಬೈಲ್ ಹಿಡ್ಕೊಂಡು ಹೆಂಗ್ ತಿರ್ಗೋದನ?
ಹಾ ಅದೇ ಇದು.
ಹೌದ್ ನೋಡ, ಕರೆಕ್ಟ್ ಐತಿ,
ಹಾ
ಮಸ್ತ್ ಇಟ್ರಲ್ಲ ಆದ್ರು.
ಬಾರಿ ನೋಡ್. ಏ ಅನ್ನಂಗ ಹಂಗ ಕೇಳುಂಬ ಕೂತ್ ನೋಡ ಅಲ್ಲಿ ಹೋಗ್ಯವ.
ಏ ಒಮ್ಮರಿ ಅವನು ಜಾಮ್ ಏನು ಮ್ಯಾನೇಜರ್ ಎಷ್ಟ್ ಬಾಯ್ ಮಾಡ್ತಾನ, ಒಂದಿಟ್ಟು ಇವು ಕಾಯಿಲೆ ಬಿಡೋದಾಗಿಲ್ಲ ನೋಡು. ಹಿಕ್ಕಟ ಅವ್ನ್ ಇದನ್ನ ಹೇಳಿ ಜಗ ತೆಗದ್ರ ಆತಡಿ.
ಕೇಳಂಬ ಇಲ್ಲಿ ಅದಾನ.
ಹ್ಮ್ ಕೇಳುಂಬ.
ಏನಂತಪ್ಪ?
ಇವು ಶ್ರವಣದ ಬಸವದ ಬರ್ತಾರಲ್ಲ ಅವಲ್ಲ.
ಅವಲ್ಲ.
ಏ ಮರ, ಅವಲ್ಲವು ನನಗೇನ್ ಅನ್ಸತ್ತೆ ಗೊತ್ತನ? ಇದು ನೀವು ನೋಡಿದ್ರ ಜಿಮ್ ಒಳಗೆ ಯಾರು ಜಾಸ್ತಿ ವೇಟ್ ಎತ್ತಾರಲ್ಲ ಅವ್ರಿಗೆ ಹಿಂಗೇನ್ರ ಹಾಕಾಕಿರ್ಬೇಕು ಮಾಲಾರ್ಪಣೆ ಮಾಡಿದಾಗ.
ಹಾ ಹಾ ಕರೆಕ್ಟ್ ಮಾಡ್ರೆ ಸೊನ್ನೆನ ಕೊಡ್ತೀವಲ್ಲ ಹಂಗ ನೋಡಿ.
ಅವ ಇರ್ಬೇಕು ಅನ್ಸತ್ತೆ. ಹಾ, ಅದೇ ತರ ಅನ್ಸತ್ತೆ.
ಅಲ್ಲೋ, ಇದನ್ನ ಇಟ್ಟ ಹಿಂಗ್ ಜಿಕ್ಕಿ ಬರೋದಪ್ಪ, ಫುಲ್ ಜಾಮ್ ಆಗ್ಯಾವ. ಮ್ಯಾನೇಜರ್ ಕಾಯಿಲೆ ಬಿಡ್ಬೇಕು ಅವ್ನ ಈ ಕಡೆ ಒಂದೇ ಜಗ.
ಏ ಬಾಳ್ ಬೇಡ ಕೊಟ್ಟಿದ್ದವ.
ಇದನ್ನ ಜಗಳ ತೆಗಿ ನೋಡಿ ಬರೋತ.
ಇವು ಹಂಗ ಅನ್ಸೋಲ್ಲಪ್ಪ, ಒಂಥರ ಅನ್ಸಕತ್ತು ನನಗೆ ಯಾಕ ಇವು.
ನೀ ಈ ತರ ನೋಡ್ಬೇಡ, ಮತ್ತೆ ಡಬಲ್ ಮೀನಿಂಗ್ ಆಗತ್ತದ.
ಹ್ಮ್, ಇಲ್ಲ
ಹಿಂಗೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡ, ಅಲ್ಲೇ ಇಟ್ಬಿಡದನ್ನ ಆಮೇಲೆ ಮಾಡೋಣ ಇದ್ರ ಬಗ್ಗೆ.
ಯಾವ ಅಲ್ಲ, ಜಾಮ್ ಆಗೈತಿ.
ಏನೋ ಬರೋಲ್ಲ ಇದು.
ಯಾವ್ದು ಜಾಮಿ ಐತ್ ನಾವು ಅಲ್ಲ ಅಳಿಗಾಡುವಲ್ಲಪ್ಪ.
ಓ ಅಲ್ಲ, ಎಲ್ಲ ಕೊಟ್ರ ಮತ್ತ ಇದನ್ನ ಹಿಂಗ್ ಇಟ್ಕೊಂಡು ಒತ್ತಾಕೊಂಡ್ ಕೊಟ್ರ, ಎಲ್ಲ ಕೊಟ್ರ.
ಅದು ಗಾಡಿ ಬಿಟ್ಟಿಲ್ಲ.
ಓ,
ಇದಕ್ಕ ಗ್ರೀಸ್ ಪಸ್ ಮಾಡ್ಬೇಕು, ಅವ್ರು ಮಾಡಿಲ್ಲ.
ನಮಸ್ಕಾರ. ಯಾಕೆ ಲೇಟು?
ಸ್ವಲ್ಪ ಕೆಲಸ ಇತ್ತಲ್ಲ ಸರ್, ಅದಕ್ಕೆ ಲೇಟ್ ಆಯ್ತು ರೀ.
ಹೌದಾ?
ಹಾಂ ರೀ.
ಹೊಸ ಹುಡುಗರು ಬಂದಾರ, ಸ್ವಲ್ಪ ಬೆರಿಕೆ ಅದಾರ.
ಹಾಂ ರೀ.
ಬದಾಮಿ ಮಂಗ್ಯ ಹಿಡಿಯೋರು ಹೆಸರು ಅದಾರ ನೋಡಿ, ಹುಷಾರಾಗಿ ನೋಡ್ಕೋರಿ.
ಹೌದ್ರಾ?
ಹ್ಮ್ ಹ್ಮ್.
ನೋಡ್ತೀನಿ. Okay guys, okay, keep it up.
Thank you sir, thank you.
Correct, correct. Hey, one, two, right. Okay, okay guys, one, two, ready, keep it up.
ಇವೆಲ್ಲ ಭಾರಿ ಎಫೆಕ್ಟ್ ಹಾಕೋಪ ಅವು. ಮಸ್ತ್ ಕಾಲ ಕಟ್ಸ್ ಬಾರಿ ಕುಂದಿರ್ತಾವ.
ಮನಗಂಡ ತೊಡಿಗಟ್ಟಕ್ಕೋ ಅವ್ ನೋಡು ಹೆಂಗ್ ಮಾಡಕತ್ತ.
ಹೊಡಿಗಟ್ಟಕ್ ಬಾರಿ ಗಟ್ಟಕ್ಕ. ಏ ಮರ ಎತ್ತಾರ ಮಾಡ್ತಾರ ಅವ್ರು, ಅವ್ರದೆಲ್ಲ ನೋಡ್ಕೋಬೇಡ.
ಹ್ಮ್
ನಾ ಎಲ್ಲ ಮಾಡ್ತಾ ಇದ್ದೀನಿ, ಹೋಗಲ್ಲಿ ಹೇಳ್ತೀನಿ. ಹಾ, ಹಿಂಗ ಇಟ್ಕೋಬೇಕಾ? ಹ್ಮ್, ಕರೆಕ್ಟ್. ಹಾ,
ಅದಕ್ಕ ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ತೊಂಬತ್ತೊಂಬತ್ತು
ಭಾರಿ ಎಕ್ಸರ್ಸೈಸ್ ಅದು. ಮತ್ ನಾ ಹಿಂಗ್ ಮಾಡಿ ಮಾಡಿ ನಾ ವೇಟ್ ಎಲ್ಲ ಇಳಿಸಿದ್ದು. ಹ್ಮ್, ಈಗ ಇಷ್ಟು ಸಾಕ, ಮತ್ ನೋಡೋಣಂತ.
ಸಾಕು. ಯಪ್ಪ ಯಪ್ಪ ಹೋಗಿದ್ದೀರಪ್ಪ.
ಇಲ್ಲ ಇಲ್ಲ, ತಲೆ ಕೆಡಿಸ್ಕೊಬೇಡ. ಹ್ಮ್, ಇನ್ನೊಂದು ಸಲ ಮಾಡ್ಬಿಡ, ಬಿಟ್ ಬಿಟ್ ಮಾಡ್ಬೇಕು ಅದನ್ನ. ಅಂದ್ರೆ ಏಕದಮ್ ಮಾಡಿದ್ರೆ ಕಾಲ್ ನೋಕು.
ಬಿಟ್ಬಿಟ್ಟ. ಹಾ, ಇನ್ನೊಂಬರಿ ನೂರ ಅದಲ್ಲ ಈಗ ನೂರ ಹದಿನೈದು.
ಇನ್ನೊಂದ್ ಸ್ವಲ್ಪ ನೋಡು. ಇರ್ಲಿ ಇರ್ಲಿ, ಮಸ್ತ್ ಹಾ, ಜಿಮ್ ಮಾಡತ್ತಾರೆ.
ಲೇ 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 ಏನ್ ಮಾಡಾಕ್ತಿಲ್ಲ ನೀವು? ಇಡ್ರಿ ಅದ್ ಮೊದಲು ಇಡ್ರಿ ಅಲ್ಲಿ. ಜಿಮ್ ಮಾಡಾಕತ್ತೀರ ಏನ ಡೆಲಿವರಿ ಮಾಡ್ಸಾಕತ್ತೀರ ಅವನ್ನ? ಅಲ್ಲಿ ಇಡ್ರಿ ಹೇಳ್ತೀನಿ.
ಕರೆಕ್ಟ್ ಐತೆ, ಕರೆಕ್ಟ್ ಐತ್ರ ಜಿಮ್.
ಯಾರನ್ನಾರ ಸಾಯಿ ಹೊಡೆದ್ರಿ ನೀವು. ಎದ್ದ ಮೇಲೆ ಎದ್ದ. ಯಾರ್ ಮಾಡಿದಾರ ನಿಮ್ಗೆ ಹಿಂಗ?
ನಾ ಎಲ್ಲ ಹಿಂಗ ಮಾಡ್ತಿದ್ರಿ ಮೊದ್ಲೇಕೆಲ್ಲ.
ಹಾ, ಅದಕ್ಕ ನಿಮ್ಗೆ ಜಿಮ್ ಮಾಡಕ್ ಬಂದಿಲ್ಲ. ಹೇಳ್ರಿ, ಈ ಕಡೆ ಈ ಕಡೆ ಹೋಗ, ಕಾಲ್ ಮ್ಯಾಗ ಇಲ್ಲಿ ಮ್ಯಾಗ
ಮತ್ತೆ ಹೆಂಗ್
ಗೊತ್ತಾಗ್ರಿ,
ಕರೆಕ್ಟ್ ಅಲ್ರಿ?
ಈ ಕಡೆ ಹೋದ್ರಿ.
ಕೊಡ್ತಾರ.
ಬಾ ಮುಂದಕ್ಕೆ ಹೋಗಿ ಈ ಕಡೆ.
ಕರೆಕ್ಟ್ ಏನ್ರಿ ಏನೋ ಮಾಡುದು?
ಕರೆಕ್ಟ್ ಅಲ್ಲ, ತಪ್ಪದ. ಯಾರು ಯಾರು ನಿಮ್ಗೆ ಮಾಡಂತ? ಹಾ ಮಕ್ಕಳಿ.
ಏ, ನಾನು ಹೇಳಿನ್ರಿ ಮೊದ್ಲೆಲ್ಲ ಜಿಮ್ ಟ್ರೈನರ್ ಇದ್ ನಾನು.
ಹಾ ಹೇಳ್ರಿ, ಮ್ಯಾಗ ಹೇಳ್ರಿ ಅವ್ನ ಮ್ಯಾಗ.
ಅಲ್ಲ, ಮೊದಲು ಹಿಂಗ ಮಾಡಿದ್ರ ಅಲ್ಲಿ ಕಾಲ
ಹಂಗಲ್ಲ ಅದು, ಹಿಂಗದ. ಹಾ ಹಾ, ಒನ್
ಏ, ಹಿಂಗ್ ಮಾಡಿದ್ರಿ?
ಯವ್ವ ಯವ್ವ ನಾ
ಟೂ, ಸ್ಲೋ ಸ್ಲೋ ತಗೋ, ಸ್ಲೋ ತಗೋ, ಸೊಕಾಸ್, ಏನಾಗಲ್ಲ ಏನಾಗಲ್ಲ. ಹಾ ಅಷ್ಟ ಏನಾಗಲ್ಲ, ಸೊಕಾಸ್ ಇಳ್ಸ. ಹಾ ಒನ್, ಹಾ ಮೇಲೆ ಎತ್ತ.
ಎಲ್ಲಿ ಏನ ಮಾಡೋ
One, okay okay, ready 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 ready.
ಯಪ್ಪಿ ಏ ಸಾವು ಮರೆಯ ಸಾವು.
ಏನಾಗಲ್ಲ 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 ಏನಾಗಲ್ಲ, ಅನ್ಬೇಡ ಅನ್ಬೇಡ.
ಅಲ್ರಿ, ತಣ್ಣಗ್ ಮನ್ಯಾನ ಒಬ್ಬರು ತಿಂದು ಕುಂತಿದ್ದೆ.
ಜಿಮ್ ಮಾಡಿ ಹಂಗಾಗತ್ತೇನ್ರಿ?
ತಾನ ಆಗ್ಬೇಕ್ರಿ ಅದ.
ಆ, ತಾನೇ ಆಕೈತ್, ಮತ್ ಮಾಡಿದ್ರ ಆಕೈತ್, ತಾನೇ ಹೆಂಗ ಆಕೈತಿ?
ಸಾಕ್ರಿಯಪ್ಪ, ಸಾಕು ಸಾಕು.
ತೋ ಇನ್ನೊಮ್ ತೋ, ಏನಾಗಲ್ಲ ಏನಾಗಲ್ಲ ತಗೋ, ಏನಾಗಲ್ಲ ಏನಾಗಲ್ಲ ಏನಾಗಲ್ಲ, ಅನ್ಬ್ಯಾಡ್ರಿ.
ಏನಾರ ಮಾಡಿದ್ರೆ
ಹಾ ನೀವು ಇಷ್ಟ ಪ್ರಾಕ್ಟೀಸ್ ಮಾಡ್ತೀರಿ, ನಾನು ಮಗ್ಳು ಬರ್ತೀನಿ.
ಬರ್ರಿ, ಏನ್ ಮಾಡ್ತಾನ ಅವ?
ಎತ್ತಾಗ್ರ ಮಾಡ್ತಾರ ಮಾರ್ರೆ ಅವ್ರು ಮಾಂಡ ಸಬರಿ.
ಹ್ಮ್
ಮೊದ್ಲಕ್ ನಾನು ಜಿಮ್ ಟ್ರೈನರ್ ಇದ್ನಲ್ಲ, ಆ ಟೈಮ್ನಾಗೆಲ್ಲ ಹೆಂಗ ಮಾಡ್ಸಿದ್ದೆ ನಾನು.
ಹ್ಮ್ ಹೌದು.
ಹಿಂಗ್ ಮಾಡ್ಸಿರ ಮೀನ್ ಗಂಡದವಲ್ಲ ಇಲ್ಲಿ ಬಾರಿ ಗಟ್ಟಕ್ಕು ಇಂತಿಂತ ಕಟ್ಸ್ಕೊಂಡಿರ್ತಾವ.
ಹಾ ಹೌದು. ಮಾಲಕಲ್ಲ, ಅದು ಮ್ಯಾನೇಜರ್ ಅಲ್ಲ ಅವ.
ಹ್ಮ್, ಅದಕ್ಕಂದಲ್ಲಿ ಬಿಡಪ್ ಒಂದ್ ನಾನು ಮತ್ತೆ ಬಿಡಪ್ ಬೇಕಲ್ಲ.
ಹಾ, ಅದು ನೋಡಿ ಹೆಂಗೈತಿ, ನರಿ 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 ಅಂತತಿಪ್ಪ ಅದು.
ಏನ್ ಮಾಡ ಸಬರಿ ಮಾಡ, ಅವ್ರೇನ್ ಮಾಡೋದು?
ಹಾ
ಬರ್ರಿ ಬರ್ರಿ, ಎಕ್ಸರ್ಸೈಸ್ ಮಾಡ್ಸ್ತೀನಿ ಬರ್ರಿ ನಾಲ್ಲ.
ಅಂದ್ರೆ ಇದು ನೋಡಂಬ ಇದನ್ನ.
ಆ ಮಾಡೋಣ.
ಏ ಸುಮ್ಮ ಅವನು. ಓಯ್ ಅಣ್ಣ,
ಯಾಕಪ್ಪ?
ಹೇಳು ಹೇಳು, ನೀ ಮಾಡಕತ್ತಿ, ಅದಕ್ಕೆ ನಾವು ಮಾಡ್ಬೇಕಂತ ಬಂದಿವಿ, ಹೇಳು.
ನಾ ಮಾಡ್ ನಾ ಏನ್ ಮಾಡತ್ನಲ್ಲಿ? ಅಲ್ಲಿ ಅದಾವ ನೋಡು ದುನಿಯಾ ಮಾಡವ.
ಅಲ್ಲಿ ದುನಿಯಾ ಇದನ್ನ ಇದನ್ನ ಮಾಡೋರಪ್ಪ, ಅಲ್ಲಿ ದುನಿಯಾ ನಮ್ಗೆ ಇದನ್ನ ಬೇಕು.
ನಿಮ್ದು ಬಾಳ ತಪ್ಪ, ಇವತ್ತ ಬಂದೆ.
ಹಂಗ ಭಾಳ ಸ್ವಲ್ಪ ತನಂಗಿಲ್ಲ ಜಿಮ್ ಇದು.
ಮಾಡ್ರಿ ಮಾಡ್ರಿ, ಎಷ್ಟ್ ಮಾಡ್ರಿ ನೋಡ್ತಾನೆ.
ನಿಂದ ನಿಂದ ನಿಂದಿನ ಹಾ ತಂದ ಮಾಡ್ಯ ನಾವು ಜಿಮ್ ಇದನ್ನ. ಇಷ್ಟು ಹೊತ್ತು ಬಂದಿ, ನಿನ್ನೆ ಬಂದಿ.
ಒಲೆ
ಹ್ಮ್, ಕೊಡ್ ತಲೆ ಮ್ಯಾಗಲ್ಲ ಇದು, ಇಲ್ಲಿ ಗೋಣಿ ಇರ್ಬೇಕು ಇದು.
ತಲಿ ಮ್ಯಾಗ ಐತೆ, ತಲಿ ಮ್ಯಾಗ.
ಅಲ್ಲ, ಹಿಂಗ್ ಗೋಣಿ ಗಿಣಿ ಐತೆ ನೋಡಿ ಇದು.
ಮಾಡತ್ರ ಜಿಮ್ಮ
ಹಾ, ತಲಿ ಮ್ಯಾಗ ತಗೋಬೇಕಿಲ್ಲ.
ಇದು ನೋಡಿ ಬರೇ ನೋಡಿ, ಇದು ನೋಡಿ ಬರೀ ಎರಡು ಸೆಕೆಂಡ್ನಾಗ ಮನುಷ್ಯನ ಇದನ್ನ.
ಹಂಗಲ್ಲ ಮರ, ಹೆಂಗ ಮಣಿತನ
ನಾವು ನೋಡಿಲ್ಲ, ಡೊಂಕಡೇಶ್ ಆತ್ ನೋಡಿ.
ಪವರ್ ಹಂಗೈತು ನಮ್ದು.
ಹಾ, ಎರಡು ಸೆಕೆಂಡ್ನಾಗ ಮನುಷ್ಯನ ಇದನ್ನ.
ಅಲ್ಲ ಹೇಳ್ತಿ ಕೇಳ, ಅವ ಮಾಡ್ದೆ ಮಾಡ್ಬಿಡ.
ಏ ಅವ್ನ ಎಬ್ಬಿಸ್ಬಿಡು ಸುಮ್ಮ.
ಅದು ಅಲ್ಲೋ ಮಾಡ್ದೆ ಮಾಡಿದ್ರೆ ಕಟ್ಸ್ ಕುಂದ್ರಲ್ಲ ಅವೆಲ್ಲ.
ಹಾ
ಹೇಳ್ತೀನಿ ಕೇಳಿ, ಹಿಂಗ ಇಡ್ಬೇಕು ಇದನ್ನ. ಇದೇನೈತಲ್ಲ ಹಿಂಗ್ ಇಟ್ಕೊಂಡು ಒಂದ ಕೆಲ್ ತಿರ್ಗಿಸ್ಕೊಂತ ನಿಂದಿರ್ಬೇಕು ಇದನ್ನ.
ಹ್ಮ್ ಹನುಮಂತ ಗದ ತಿರ್ಗಿಸ್ತಾನಲ್ಲ ಹಂಗ
ಹಿಂಗ್ ತಿರ್ಗಿಸಿದ ತಿಳ್ಕೊ, ಇಲ್ಲಿ ಅದಾವಲ್ಲ ಇವು.
ಇವು ಟೈಟ್ ಆಕವು.
ಟೈಟ್ ಹಾಕೋ.
ಕಟ್ಸ್ ನಾಳೆ ಮಾಡ್ತೇನೆ, ಹಿಡ್ಕೊಂಡ್ ಮಾಡ್ತಾರೆ ನೀವು ಹೇಳ್ತೀನಿ.
ಹನುಮಂತ ಗದ ತಿರ್ಗಿಸ್ತಾನಲ್ಲ ಹಂಗಿಲ್ಲ.
ಇಷ್ಟು ಇದು.
ಓಯ್ ತುಂಬ
ಹಾ, ಇಷ್ಟ ನೋಡಿ.
ಏನ ನಾ ಮಾಡಾತ್ನ
ನೀ ಮಾಡತ್ತೀವ, ನಾ ಮಾಡಕ್ ಬಂದಿತ್ರಿ.
ಮಾಡಂತ
ಏ ತಗೊಂಬಾರ ಹೋಗ, ಜಿಮ್ ಟ್ರೈನರ್ ಇದನ್ನ ಬಂದ್ ಬಿಡ್ತಾರ. ಆಗ ನಿನ್ನೆ ಮೊನ್ನೆ ಬಂದವ್ರ
ಏ ನೋಡ್ಲಿ, ಮಜ್ಜಿ ಕಡ್ದಂಗ ಮಾಡ್ಬೋದು ನೋಡಿ ನನಗ.
ಬಾರಿ ಕುಂದಿರ್ತದ ನೋಡ್ ಬೇಕಾರ.
ನೋಡ್ಗ.
ಅಲ್ಲ ಹಿಂಗ್ ಮಾಡತ್ತ ಹಿಂಗ
ಹಾ, ಅವೇನ್ ದೊಡ್ಡ ಮಾಡೋದತ್ತೆ ಬಂದ ನೀ.
ಏನ್ ನಾಲೆಡ್ಜ್ ಇರಲ್ಲ ಮಾರ. ಇವೇನದಾವಲ್ಲ ಇವು, ಹಿಂಗ ಎತ್ತರ ಹಂಗ ಎತ್ತಬಾರ್ದು.
ಹ್ಮ್ ಹ್ಮ್ ಹೌದು
ಇದೈತಿಲ್ಲ ಇದು, ಹಿಂಗ ಹಿಂಗ್ ಮಾಡ್ಬೇಕು. ಹಿಂಗ್ ಮಾಡಿದ ತಿಳ್ಕೊ ನೀನು ಸಿಕ್ಸ್ ಪ್ಯಾಕ್ ಕರೆಕ್ಟ್ ಕುಂದಿರ್ತಾವಲ್ಲ ಈಗ ಅವು.
ಹೌದಾ? ಹಾ
ಹ್ಮ್ ಆರ್ ಸಿಕ್ಸ್ ಪ್ಯಾಕ್, ಯಾಕಂದ್ರೆ ಇಷ್ಟೇ ಇರ್ತಾವ ಸಿಕ್ಸ್ ಪ್ಯಾಕ್ಸ್.
ಹಾ ಓ
ಹಿಂಗ್ ಮಾಡ್ಬೇಕು. ಎತ್ತಾರ ಮಾಡತ್ತ ಜಿಮ್ ಟ್ರೈನರ್ ಸರಿ ಇಲ್ಲ ನಮ್ಗೆ.
ಓ, ಅದಕ್ಕ ಹಾಕವಲ್ಲ ಹಂಗವು ಅವನ.
ಹಾ ಹಿಂಗ್ ಮಾಡ್ಬೇಕು. ನಾವೇನ ಸಿಕ್ಸ್ ಪ್ಯಾಕ್ ಮಾಡ್ತೀವಲ್ಲ, ಹುಡುಗಿಯರ್ ಬೀಳ್ತಾರ, ಎಂಗೇಜ್ಮೆಂಟ್ ಆಕತ್.
ಹಾ ಹೌದು,
ಮತ್ತ ಹಿಂಗ್ ಮಾಡ್ರಿ ಬರತ್. ಮತ್ತ ಅದ ಹಿಂಗ್ ಮಾಡಿದ್ರ
ತೀರಾಕ ದೌಡ್ ಆಕೈತೆ ಅದಕ್ಕೆ.
ಬಾರಿ ಕ್ವಿಕ್. ಇಷ್ಟ ಸಾಕು.
ಹಾ, ಮೈಕೈ ನೋವು ಮತ್ ನಾಳೆ ಹೇಳೋದು ಅವ್ರಿಗೆ ಸಾಕು.
ಮೊದ್ಲೇ ದಿನ ಹಾಕತ್ತಲ್ಲ, ಜಾಸ್ತಿ ಮಾಡ್ಬಾರ್ದು. ಯಾಕೆ ಹಾ ಮತ್ತಿಲ್ಲ ಅಂದ್ರೆ ಹಳೆ ಮಂಗೆ ಕುಡಿಬೇಕಾಗತ್ತೆ.
ಹಳೆ ಮುಂಜೆ ಕುಡಿದು ಸಂಜೆ ಜೊತೆ ಸಾಗಬೇಕಾತಿತ್ತ
ಬಾ ಅಲ್ಲೊಂದ್ ಮಾಡೋಣ ಬಾ. ಯಾ ಬಾಬಾ ನೆಕ್ಸ್ಟ್ ಮಾಡೋಣ ಬರ್ರಿ, ಬಡ ಬಡ ಬರ್ಬೇಕ, ಟೈಮ್ ಬರಂಗಿಲ್ಲ ಬಾ.
ನೋಡಿ.
ಹೋಯ್ ಸರಿ,
ಏ ಕುಕುಡಿ ಎಬ್ಸಕತ್ತಂತ ತಡಿ ಅವ.
ನೋಡ ಅಲ್ಲಿ ಮತ್ತೆ ಎಬ್ಸಿದಿ, ಇಲ್ಲಿ ಮಾಡತ್ತೀನಿ ಹೆಂಗ್?
ಏ
ನಾವು ಹಂಗ ಮಾಡ್ತೀವಿ. ನಾವು
ಕುಕುಡಿ ಎಬ್ಸಕತ್ತಾನ, ಕುಕುಡಿ
ಕುಕ್ಕಡಿ ಎಲ್ಲ ಪಕ್ಕಡಿನೇ ಇಲ್ಲ, ಕುಕ್ಕಡಿನೇ ಅವಸ್ಥಾನ. ಸರಿ ಸರಿ
ಕುಕ್ಕುಡಿ ಎಬ್ಸಕತ್ತಾನ ಕುಕ್ಕುಡಿ.
ಸರಿ, ಓ ಮಾಡುವಾಗಲ್ಲಿ ಅಲ್ಲಿ ಮಾಡುವಾಗ ಬಂದ್ಬಿಡ್ತಾರ ಹಂಗೆ ಓಡಿ.
ಅಲ್ಲಿ ಹೋಗಲ್ಲಿ.
ನಾ ಇಲ್ಲಿ ಮಾಡಾಕತ್ತೀವಿಲ್ಲ.
ನಾವೇನು ಗೆಣಸ್ಕೆರ ಆಗ್ತೀವ? ನಾವು ಅದನ್ನ ಮಾಡಕ್ ಬಂದೇವ. ಓ ಯಾಕ್ ಬಿಡ ಬಿಡು.
ನಾ ಬರ್ ನಾನು ಬರಲ್ಲ.
ಬೇಡ, ಇಬ್ರು ಸಾಕು, ಇಬ್ರು ಸಾಕು.
ಏ ಇದು ಇದಕ್ಕೆ ಇಬ್ರ ಮಾಡ್ಬೇಕ.
ಇಬ್ರ ಸಾಕ.
ಇಬ್ರು ಮಾಡಿದ್ರೆ ಬಾರಿ ಕಟ್ಕೊಂಡ್ಬಿಡ್ತಾವ.
ಮಾಡಿ ಮಾಡಿ.
ಹಿಂಗ ಮಾಡ್ಬೇಕು, ಹಿಂಗ ಹಿಂಗ್ ಮಾಡಿದೆ ಅಂದ್ರೆ ನೀನ್ ಕಟ್ಸ್
ಹಾ,
ಹೊಟ್ಟೆ ಹೊಟ್ಟೆ
ಬಟ್ ಬಾರಿ ಇಲ್ಲೆಲ್ಲ.
ಹೊಟ್ಟೆ ಕೆಳಗಿತ್ತು ನೋಡೋದು ಮಾಡ್ರಿ. ನಾನು ನೋಡ್ತೀನಿ, ಮಾಡ್ರಿ ನೀವು.
ಹ್ಮ್
ನಾ ಈ ಕಡೆ ಒಬ್ಬನ ಮಾಡ್ತೀನಿ.
ನಿನ್ ದೊಡ್ಡ ನನ್ ಕೇಳಿ ಕೊಡ್ರಿ, ನಾನು
ಎತ್ತ ಹಾ ಏನೇ ಆಮೇಲೆ ಮಾಡಕ್ಕಂತ ಹೇಳ್ ಕೊಡ್ತೀನಿ ಹಿಂಗ.
ನೋಡಿ.
ಅದ ಹಂಗ ಮಾಡಂಗಿಲ್ಲ ಅದ. ಇಬ್ರ ಒಬ್ಬೊಬ್ರ ಹಿಂಗ ಎತ್ತಬೇಕು ಹಿಂಗ. ಹೋಗ್ಕಡಲ್ಲ
ಏನು ಹೋಗ್ತಿರಂಗ್ ಮಾಡಾಕತ್ತಾವ.
ಹ್ಮ್ ಭಾರಿ ದಾಕವು. ಹಿಂಗ್ ಮಾಡಿದ್ರೆ ಐತಲ್ಲ, ಏಡ್ಸ್ ಇದ್ದವು ಕಟ್ಸ್ ಬರ್ತಾವ.
ಕುಕ್ಕುಡಿ ಕುಕ್ಕುಡಿ ಬರ್ತಾವ.
ಏ ಕುಕ್ಕಡನೆ ಹೇಳ್ತಾವ, ಎಲ್ಲ ಹೇಳ್ತಾವ.
ಕುಕ್ಕುಡಿ ಬರ್ತಾವ.
ಎತ್ತಾಗಡ ಮಾಡ್ತಾರ ಮರ ಅವ್ರು, ನೋಡಿ ನಾನು ಸಾಕಾಗ್ಬಿಟ್ಟತ್.
ಅವ್ರು ಹೆಂಗ್ ಮಾಡಕತ್ತಪ್ಪ?
ಏನ್ ಹೇಳೋದು ಅವ್ರಿಗೆ? ಮೊದ್ಲೇಕ ಜಿಮ್ ಟ್ರೈನರ್ ಸರಿ ಇಲ್ಲ.
ಚೇಂಜ್ ಮಾಡ್ಬೇಕು ಇವ್ರನ್ನ.
ಏನಿಲ್ಲ, ಬರೋಬ್ಬರಿ ಒಂದ್ ಮೂರ್ ದಿನ ಮಾಡಿದೆ ಅಂತ ತಿಳ್ಕೊ, ಜಾನ್ಸಿನ ಒಂದ್ ಐತಲ್ಲ ಬಾಡಿ, ಸೇಮ್ ಹಂಗ ಬಿಡ್ತೀವಿ ನಾವು.
ಹಾ ಫುಲ್ ಹಂಗ ಹಾಕಿ ನಾವು.
ಈ ನಿಂದೇನ್ ಹೊಟ್ಟೆ ಐತಲ್ಲ, ಬಾಳ ಅಂದ್ರ ಒಂದ್ ದಿವ್ಸದಾಗ ಎಲ್ಲ ಕರಿ ಬಿಡ್ತೈತ ಅದು.
ಹೊರಗೆ
ಏನ್ ಮಾಡತ್ತೀರಿ ನೀವು?
ಅಲ್ರಿ, ಹೊರಗೆ ಬರೋ ಜಾಮಿಗೆ ಏನು?
ನೀವು ಒಳಗೆ ಬರ್ರಿ, ಅದೇನ್ ಜಾಮ್ ಆಗಿಲ್ಲ, ಎಲ್ಲ ಕರೆಕ್ಟ್ ಐತಿ. ಬರ್ರಿ, ಈ ಕಡೆ ಹೊರಗೆ ಬರ್ರಿ ನೀವು.
ಆಗಳಷ್ಟು ಮಾಡಕ್ ಬರೋಲ್ಲ.
ಬರ್ತೈತ್ ಬರ್ರಿ, ನೀವು ಎಲ್ಲ ಹೊರಗೆ ಬರ್ರಿ ಇಲ್ಲಿ ಹೇಳ್ತೀನಿ.
ಅಂತ ಹೆಂಗ್ ಮಾಡೋದು?
ಹಾ, ಸೀದಾ ಕುಂದ್ರಿ ತಗ, ದುಬ್ಬಕ್ ಹಚ್ಚ, ದುಬ್ಬ ಹಚ್ರಿ ಅದಕ್ಕ.
ಹಿಂಗ?
ಹಂಗಲ್ರಿ, ಸೀದಾ ದುಬ್ಬ ಹಚ್ರಿ. ಹಾ, ಈ ಕಡೆ ಕನ್ನಡಿ ನೋಡ್ರಿ.
ಹಿಂಗ?
ಹಾ, ಎರಡು ಕಡೆ ಕೈ ಇಡ್ರಿ, ಈ ಕಡೆ ಒಂದು ಈ ಕಡೆ ಒಂದು. ಹಾ, ಈಗ ಪುಷಪ್ ಮಾಡ್ರಿ. ಹಾ, ಹಾಕ ಹಂಗೆ ಹಂಗೆ.
ಹೆಂಗಿದೆ?
ಹಾ, ಒನ್ ಟೂ.
ಯಪ್ಪ.
ಹಾ, ಏ ಮಾಡ್ರಿ.
ಆ, ಬಗಲ್ ಬ್ಯಾನಕ ಓಮ್ರ ಬಗಲ್ ಬ್ಯಾನಾಕತ್ತು.
ಹಾ, ಒನ್ ಟೂ ತ್ರೀ.
ಏ ಏ ನಿಮ್ಗೆ ಯಾರು ಕಲ್ಸ್ಯಾರೋ ಇದ್ರ?
ಏ ಏ ಹಿಂಗೈತ್ರಿಪ್ಪ ಅದು.
ಹಂಗಲ್ಲ ಅದು ಮಾಡೋದು. ಹಿಂಗ ಕುಂದ್ರಬೇಕಿಲ್ಲ ಕೆಳಗ.
ಹ್ಮ್ ತೋರ್.
ಕೆಳಗ ತೋರಿ.
ಹ್ಮ್ ಹ್ಮ್
ಹಿಂಗ್ ತಗೊಂಡ ಹಿಂಗ್ ಮಾಡ್ಬೇಕು ಹಿಂಗ.
ಹ್ಮ್ ಕರೆಕ್ಟ್ ಆಗಿ ಮಾಡಕ್ ಹೋಗ್ತಾರ ನೀವು ಮೊದ್ಲೇಕ, ಆಮೇಲೆ ನಮ್ಗೆ ಹೇಳಕ್ ನೀವು.
ಏ ಹಿಂಗ್ ಜಗ್ಬೇಕು, ನನ್ ಪವರ್ ಇಲ್ಲ, ನೀವು ಹಾಕೊಂಡ್ರಿ ಅಷ್ಟ ಕೆಜಿ.
ಕೆಜಿ ಹಾಕೋ ಅಲ್ರಿ, ಮೊದ್ಲೇಕ ನೀವು ಪಾವ್ ಕೆಜಿ ಐತ್ರಿ ಮೊದ್ಲೇಕ ಅಂತ ತಿಳ್ಕೊರಿ, ಆಮೇಲೆ ನಮ್ಗೆ ಕೆಜಿ ಗಂಟ್ಲೆ ಹೇಳಕ್ ಬರ್ರಿ ನೀವು.
ಹಾ, ಅಲ್ಲಿ ತೂಕ ಕಮ್ಮಿ ಇಟ್ಕೋಬೇಕು. ಅದ ಪಾವ್ ಕಿಲೋ ಇದ್ದಿದ್ದಕ್ಕ ಏನ್ ಮಾಡ್ತಾರೋ ಮಾರ್ರೆ.
ಹೊರದ್ರಿ ಶನಿವಾರ ಇದ್ರ ಹೋಗ್ರಿ, ಬಂದ್ ಬಿಡ್ತಾರ ಆಲ್ ಟ್ರೈನಿಂಗ್ ಮಾಡಾಕ.
ಎಲ್ಲ ನೀವೆಲ್ಲ ಜಿಮ್ ಕಲಿಯೋರ ನೀವು?
ರೀ ಮಂಜಾರ, ವರ್ಕೌಟ್ ಹೆಂಗ ಅನ್ಸಿರಿ?
ನಡತ್ರ ಸಣ್ಣಗ.
ಹಾ ರೀ.
ನಾಷ್ಟ ಹತ್ರ?
ಹಾ ಸರ್, ಆಯ್ತು ನೋಡಿ ಸರ್, ನಿಮ್ದ್ರಿ?
ಆಗಳೇ ಆಗೈತ್ರಿ. ಅವು ಮೂರ್ ಜನ ಬಂದಾರಲ್ರಿ, ಎಲ್ಲಿ ಹೋದ್ರ?
ಏ, ಅವ್ರು ಇಲ್ಲೇ ಲೋಕಲ್ ಆಡ್ರಿ.
ಅಲ್ಲ, ನಾವೆಲ್ಲಿ ಅದನ್ನ ವ್ಯಾಯಾಮ ಮಾಡ್ತೇವೆ, ಅಲ್ಲೇ ಬಂದು ಏ ತೆಗಿ ಬಾ, ಈ ಕಡೆ ಬಾ, ಆ ಕಡೆ ಬಾ, ಈ ಕಡೆ ಬಾ ಅಂತ ಹೇಳಿ ಇದು ಮಾಡಾಕತ್ತ.
ಅದೇ ರೀ, ಹೇಳಿ ಹೇಳಿ ಸಾಕಾತ್ ನೋಡ್ರಿ ಅವ್ರಿಗಂತ್ರು.
ಅಲ್ಲ, ನೀವು ಸ್ವಲ್ಪ ತಿಳಿಸಿ ಹೇಳ್ಬೇಕು, ಟ್ರೈನರ್ ಹೌದಲ್ಲ ನೀವು?
ಹೇಳೋಣ ಹೇಳೋಣ ಮಾಡ್ರಿ, ಇವತ್ತ ಬಂದಾರಲ್ರಿ, ಒಬ್ಬೊಬ್ರು ಮಾಡ್ಯಾರ.
ಮತ್ ನಿಮ್ಗೆ ಆಗ್ಲಿಕ್ಕೆ ಹೇಳ್ರಿ, ನಾವ್ ಹೇಳ್ತೇವೆ ನಮ್ಮ ಭಾಷೆದಾಗ.
ಬ್ಯಾ ಬೇಡ್ರಿ, ನೀವೇನ್ ಹೇಳ್ಬೇಡ್ರಿ, ನಾ ಎಲ್ಲ ಹೇಳ್ತೀನಿ, ಏನ್ ತಲೆ ಕೆಡ್ಸೋಬೇಡ್ರಿ.
ಅಲ್ಲ, ಸುಮ್ ಹೋಗ್ಲಿ, ಹೊಸ ಹುಡ್ರು ಬಂದವ ಅಂತೇಳಿ ನಾವು ಸುಮ್ಮದೇವೆ, ಏನ್ ಮಾತಾಡಿಲ್ಲ ಅವ್ರ ಜೋಡಿ.
ಹಾ ಹಾ.
ಕಟ್ಸ್ ಕುಂತ ಬಿಟ್ಟು ನೋಡು
ಹ್ಮ್
ಇವೆಲ್ಲ.
ಕುಕ್ಕಡಿ ಬಂದ ನಾನು.
ಹ್ಮ್ ಜಿಮ್ ಮಾಡಿದ್ರೆ ಹೆಂಗೋ ಅವನ ಭಾಳ ಆಗತ್ತ ನೋಡ ಅವಂದು.
ಹ್ಮ್ ಬರ್ಲಿ ಈಗ ನೋಡು.
ಹಡ ಬರ್ಲಿ ಅವ, ಹಡದು ಒದ್ದ ಬಿಡೋಣ ಅವನು. ನಾವು ಸುಮ್ಮನೆ ಕೊಡೋನು ಕೊಡ್ಬೇಕು ಡಂಬಲ್ಸ್.
ಹ್ಮ್ ಹ್ಮ್ ಯಾಕ ಬಾಳ ಆಗೈತ ಅವ್ನು.
ಹಾ ಬಂತರಿ. ಏ ನಿಂದ್ರಿಲ್ಲ, ಏನಂತ ಕರೆಕ್ಟ್ ಆಗಿ ನಾವು ಕೊಡ ಅಂದ್ರೆ ಕೊಡ್ಬೇಕಲ್ಲ ಡಂಬಲ್ಸ್ ಗಿಂಬಲ್ಸ್.
ಬಂದ್ ನೋಡು. ಹ್ಮ್
ದೊಡ್ಡ ದಿಮಾಕ್ ಮಾಡತ್ತೇನ?
ಇಲ್ಲ, ನೀವು ಯಾಕೋ ಏನ ಏನ್ ಜಗಳ ನಿಮ್ದ?
ಯಾಕ ಜಗಳ ಯಾಕೆ ನೀ ಜಗಳ ತೆಗ್ದಿಯಪ್ಪ? ನಾ ಅಲ್ಲ.
ಅಲ್ಲ, ಏನ್ ಬಾಳ ಮಾತಾಡಕತ್ತಿಲ್ಲ ನಮ್ಮ ಹುಡುಗ.
ಮತ್ತ ಡಂಬಲ್ಸ್ ಕೊಡ್ಲಿಲ್ಲ, ಇದು ಮಾಡಿ ನೀವು ಮಾಡಕತ್ತಿಲ್ಲ.
ಅಲ್ಲ ನೋಡಕ್ ಹೆಂಗ ಜಿಮ್ ಮಾಡೋ ಮಕ ಅವಂದು ಎಷ್ಟ್ ಹರಾಡತ್ತ ನೋಡುವ
ಹ್ಮ್
ಯಾರು?
ಅವ.
ಏ ನೀ ಏನ್ ಮಾಡಿದ್ದಪ್ಪ ಜಿಮ್?
ಮಾಡ್ತೀನಿ. ಹಾ. ಏ ಮೊದ್ಲಕ್ ನಾನು ಜಿಮ್ ಟ್ರೈನರ್ ಇದ್ನಲ್ಲ, ನಾನು ಸುಮ್ ನಮ್ಮ ಹುಡುಗರ ಸಂಬಂಧ ಬಂದೆ ನಾನು. ಮೊದ್ಲೇ ಕಾವು ಬುದ್ಧಿ ಹೇಳ, ಜಿಮ್ ಮಾಡೋ ಮಕ ಆಯ್ತಾ ನಾವೊಂದು?
ಅಲ್ಲ ಅಲ್ಲ ಅಲ್ಲ, ಜಿಮ್ ಟ್ರೈನರ್.
ಮೊದ್ಲೇ ಕಾವು ಬುದ್ಧಿ ಹೇಳೋ ಮರ.
ಏನ್ ಹೇಳ್ಬೇಕು ಹಂಗ್ ಬುದ್ಧಿ?
ಜಿಮ್ ಮಾಡೋ ಮಕ ಆಯ್ತಾ ನಾವೊಂದು?
ನೋಡ, ಅವ ಸರಿಯಾಗಿ ಜಿಮ್ ಮಾಡ್ದಲ್ಲಿ ಆರ್ಮಿ ಸೆಲೆಕ್ಷನ್ ಆಗ್ಯಾನ. ನಿಮ್ಗತೆನ ಉಪಯೋಗಪ್ಪಿ ಮಾಡ್ಕೊಂತ ಹೋಗಿದ್ರೆ ಅಲ್ಲೇ ಇರ್ತಿದ್ದೆ ಈಗ ಅವ.
ಅಂದ್ರೆ ಈಗ ನಾವು ಉಪಯೋಗ ಮಾಡಿ ಅಂತ ಹೇಳತ್ತೇನೆ ನೀನು?
ಹೌದ್, ಮತ್ತ ಯಾಕಡೆ ಬೇಕ ಆ ಕಡೆ ಜಿಮ್ ಮಾಡಿದ್ರೆ ಮತ್ತೆ ಹಿಂಗ ಉಪದೇಪ ಅನ್ಲಾರ ಏನಂತಾರ?
ಹೌದು. ಬಂದ್ ಒಂದ್ ದಿನ ಆಗಿಲ್ಲ, ಇಲ್ಲಿ ಗುಂಡಾಗಿರಿ ಮಾಡ್ದಂಗ ಮಾಡಾಕತ್ತಾರೆ, ಗೊತ್ತಾಗಿಲ್ಲ ನಿಮಗ? ತಮ್ಮ, ಇದನ್ನ ಮಾಡ ದಿಮಾಕ್ ಮಾಡೋದು ಬಿಡ್ರಿ ನೀವು, ಚಲೋ ಅಲ್ಲ ನಿಮಗಿದು. ಪಂಚಾಯತಿ ಅವರು ನಮ್ಮ ಹಳ್ಳಿ ಹುಡುಗರು ಜಿಮ್ ಮಾಡಿ ದಷ್ಟಮುಷ್ಟವಾದ ದೇಹ ಬೆಳೆಸ್ಲಿ ಅಂತ ಹೇಳಿ ಏನೋ ಒಂದು ಮಾಡಿಕೊಟ್ರ, ನಿಮ್ಮಂಥವ್ರು ಬಂದು ಇಲ್ಲಿ ಇದನ್ನ ಹದಗೆಡ್ಸ್ಬೇಡ್ರಿ.
ಏ ಬರ್ರ ಮರ, ಹೋಗ್ ಬರ್ರಿ. ಈ ಜಿಮ್ ಇಲ್ಲ ಅಂದ್ರೆ ಇನ್ನೊಂದ್ ಜಿಮ್.
ಎಷ್ಟೋ ಹಳ್ಳಿ ಒಳಗ ಹೋಗಿ ನೋಡ್ರಿ ನೀವು.
ಏ ಹೋಗ್ ಹೋಗ ಮರ, ನನಗೇನ್ ದೊಡ್ಡ ಇದನ್ನ ಹಾಕ್ಬೇಡಿ.
ರೊಕ್ಕ ಕೊಟ್ಟು ಕಲಿಯಾಕ ಆಗಂಗಿಲ್ಲ, ಸಿಟ್ಯಾಗ ಹೋಗಿ ಕಲಿಯಾಕ ಆಗಂಗಿಲ್ಲ. ಸ್ವಲ್ಪ ನಾ ಹೇಳೋದು ತಿಳ್ಕೊರಂಟ.
ಆಯ್ತಾಯ್ತಾ.
ಯೂಸ್ ಮಾಡ್ಕೋರು, ತಿಳ್ಕೊಲಿಕ್ಕಂದ್ರ ಹೋರಿ, ಮತ್ತೇನ್ ಮಾಡಕ್ ಬರ್ತೈತಿ?
ಹಾ.
ಹೋರಿ.
ಏ ಇವ್ರಿಗೇನ್ ಹೇಳ್ತೇವ, ನಡಿ, ಮಂಡ್ ಇದ್ದಂಗ ಅದಾವ ನಡಿಯವ್.
ಸಾಕ್ ಮಾರ, ಇವ್ರಿಗೆ ಎಷ್ಟು ತಿಳ್ಕೊಂಗಿಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ. ನೋಡಿದ್ರಲ್ಲ ನಮ್ಮ ಒಂದು ಕಿರುಚಿತ್ರನ, ನಾವು ಮಾಡಿರೋದು ತಮಾಷೆಗಾಗಿ. ಸೊ ಗದ್ನಿಕೇರಿ ಗ್ರಾಮ ಪಂಚಾಯತಿ ವತಿಯಿಂದ ಈ ಥರ ಒಂದು ಜಿಮ್ನ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ನವ ಯುವಕರು ಯೂಸ್ ತಗೊಳ್ಳಿ. ಈ ಥರ ಬಂದಿರ್ತಾರಲ್ಲ ಖಾಲಿ ಪಿಲಿ ಹುಡುಗರು, ಈ ಥರ ಮಾಡಕ್ಕೆ ಹೋಗ್ಬೇಡಿ. ಯಾಕಂದರೆ ಆರ್ಮಿ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಸೊ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯೂಸ್ ಆಗಲಿ ಅಂತ ನಮ್ಮ ಊರಿನ ಗ್ರಾಮಸ್ಥರು ಮಾಡಿರ್ತಾರೆ. ಸೊ ಈ ಥರ ದುರುಪಯೋಗ ಪಡಿಸ್ಕೊಳಕ್ಕೆ ಹೋಗ್ಬೇಡಿ. ಕ್ಲೀನಾಗಿ ಇಟ್ಕೊಂಡು ಸರ್ಕಾರಿ ವತಿಯಿಂದ ಏನೇನು ಇರ್ತವೆ ಸೊ ಎಲ್ಲವನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಮ್ಮಂಥ ಚಿಕ್ಕ ಕಲಾವಿದರನ್ನು ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ನಮಸ್ಕಾರ.